ಲೋಕಸಭಾದಲ್ಲಿ ರಣತಂತ್ರ ರೂಪಿಸಲು ಸಜ್ಜಾದ Congress ಜೋಡೆತ್ತು. ಹೈಕಮಾಂಡ್ ಕೊಟ್ಟ ಆಮಂತ್ರಣಕ್ಕೆ ಸಿದ್ದು, ಡಿಕೆ ಶಿವಕುಮಾರ್ ದೆಹಲಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. 3 ದಿನ ನೂರಾರು ತಂತ್ರ ಹೈ ವೋಲ್ಟೇಜ್ ಮೀಟಿಂಗ್ಗೆ ಸಾಕ್ಷಿ ಆಗುತ್ತೆ ದೆಹಲಿ. Congress ನಲ್ಲಿ ಈಗ ಲೋಕಸಭಾ ಚುನಾವಣೆಯ ತಯಾರಿ ಆರಂಭವಾಗಿರುವಂಥದ್ದು. 3 ವಿಷಯಗಳ ಬಗ್ಗೆ ಚರ್ಚೆ ನಡೆಸ್ತಾರೆ ಲೀಡರ್ಸ್. ದೆಹಲಿಯಲ್ಲಿ 3 ಅಂಶಗಳ ಬಗ್ಗೆ ಚರ್ಚೆ ನಡೆಸ್ತಾರೆ. ಹಾಗಾದ್ರೆ ಏನದು ರಾಜ್ಯ ನಾಯಕರ ದೆಹಲಿಯ ಗುಟ್ಟು? ದೆಹಲಿ ಭೇಟಿ ಸಂದರ್ಭದಲ್ಲಿ Congress ಕಾರ್ಯಕಾರಿಣಿ ಮೀಟಿಂಗ್ ನಡೆಯುತ್ತೆ. ಕೇಂದ್ರ ವರಿಷ್ಠರ ಜೊತೆ ಸಿಎಂ ಸಿದ್ದರಾಮಯ್ಯನವರು, ಡಿಸಿಎಂ ಡಿಕೆ ಶಿವಕುಮಾರ್ ಸಭೆಯನ್ನ ನಡೆಸ್ತಾರೆ. ಅಲ್ಲಿಗೆ 2024ರ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ರಣತಂತ್ರ ರೂಪಿಸೋದಕ್ಕೆ Congress ನ ಜೋಡೆತ್ತುಗಳು ಈಗ ಸಿದ್ಧವಾಗಿರುವಂತದ್ದು. ಹೈಕಮಾಂಡ್ ನಾಯಕರ ಆಮಂತ್ರಣದ ಮೇರೆಗೆ ದೆಹಲಿಗೆ ಹೋಗಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು, ಡಿಕೆ ಶಿವಕುಮಾರ್ ಅವರು. 3 ದಿನ ಪ್ರವಾಸ, ನೂರಾರು ತಂತ್ರಗಾರಿಕೆ, ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ನಡೆಯುತ್ತೆ. ಅಲ್ಲಿಗೆ ಒಂದಿಷ್ಟು ಕುತೂಹಲ ಕೆರಳಿಸ್ತಾ ಇರುವಂತದ್ದು. ಈ ಲೀಡರ್ಸ್ 3 ವಿಷಯಗಳ ಬಗ್ಗೆ ಮಾತನಾಡ್ತಾರಂತೆ. ಹಾಗಾದ್ರೆ ಆ ವಿಷಯಗಳು ಯಾವುವು? ರಾಜ್ಯ Congress ನಾಯಕರ ದೆಹಲಿ ಗುಟ್ಟೇನು ಅನ್ನೋದು ಕುತೂಹಲ. ನಿನ್ನೆ ಸಂಜೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ದೆಹಲಿಯಲ್ಲಿ Congress ಕಾರ್ಯಕಾರಿಣಿ ಸಭೆ ಕೂಡ ಇದೆ. ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ ಮುಂದಿನ ಲೋಕಸಭಾ ಚುನಾವಣೆ ಬಗ್ಗೆ ಕೂಡ ಚರ್ಚೆಯನ್ನ ನಡೆಸ್ತಾರೆ. ವರಿಷ್ಠರ ಬಗ್ಗೆ ಒಂದಿಷ್ಟು ಮಾತುಕತೆಯನ್ನ ನಡೆಸಲೇಬೇಕಾಗುತ್ತೆ. ಖುದ್ದಾಗಿ ವರಿಷ್ಠರೇ ಆಹ್ವಾನವನ್ನ ಕೊಟ್ಟಿರುವಂತದ್ದು. 2024ರ ಲೋಕಸಭಾ ಚುನಾವಣೆ, ಇದಕ್ಕೆ ತಯಾರಿಯನ್ನ ನಡೆಸಬೇಕು. ಅಲ್ಲದೆ ಪಕ್ಷದಲ್ಲಿ ಒಂದಿಷ್ಟು ಬದಲಾವಣೆಯನ್ನ ಮಾಡಬೇಕು. ಜೊತೆಗೆ ನಿಗಮ ಮಂಡಳಿ ನೇಮಕಕ್ಕೆ ಸಂಬಂಧಪಟ್ಟಂತೆ ಅಧಿಕೃತ ಮುದ್ರೆ ಕೂಡ ಒತ್ತಬೇಕು. ಈ 3 ವಿಚಾರಗಳ ಬಗ್ಗೆ ದೆಹಲಿಯ ವರಿಷ್ಠರ ಜೊತೆ ಮಾತನಾಡ್ತಾರೆ ಅನ್ನೋದು ಒಂದು ಸುದ್ದಿ. ಜೊತೆಗೆ ಇವತ್ತು ಪ್ರಧಾನಿಯವರನ್ನ ಕೂಡ ಸಿದ್ದರಾಮಯ್ಯನವರು ಭೇಟಿಯಾಗ್ತಾರೆ ದೆಹಲಿಯಲ್ಲಿ. ಪ್ರಮುಖವಾಗಿ Congress ನ ಸಿದ್ದರಾಮಯ್ಯನವರು, ಡಿಕೆ ಶಿವಕುಮಾರ್ ಅವರು ದೆಹಲಿಯ ಪ್ರವಾಸ ಕೈಗೊಳ್ಳಕ್ಕೆ ಕಾರಣ ಏನು ಅಂದ್ರೆ, ಪದಾಧಿಕಾರಿಗಳು, ಕಾರ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡುವ ನಿಟ್ಟಿನಲ್ಲಿ ಚರ್ಚೆಯನ್ನ ನಡೆಸ್ತಾರಂತೆ. ಪಕ್ಷ ಸಂಘಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಅಭಿಪ್ರಾಯ ಸಂಗ್ರಹ ಮಾಡಬೇಕು. ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಈಗ ಪಕ್ಷ ಸಂಘಟನೆ ಬಹು ಮುಖ್ಯವಾಗುತ್ತೆ. ಯಾಕಂದ್ರೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಪಕ್ಷ ಸಂಘಟನೆ ಮಾಡದೇ ಇದ್ರೆ ಈಗ ಹಿನ್ನಡೆ ಆಗುತ್ತೆ Karnataka ದಲ್ಲಿ.
ಹೀಗಾಗಿ ಹೊಸ ಕೆಪಿಸಿಸಿ ಕಾರ್ಯಾಧ್ಯಕ್ಷರ ನೇಮಕ ಮಾಡಬೇಕು, ಈ ಬಗ್ಗೆ ಚರ್ಚೆ ನಡೆಸ್ತಾರೆ. ಜೊತೆಗೆ ಖಾಲಿಯಾದ ಜಿಲ್ಲಾಧ್ಯಕ್ಷರ ಜಾಗಕ್ಕೆ ಹೊಸಬರಿಗೆ ಅವಕಾಶವನ್ನ ಕೊಡಬೇಕು. ಇದಲ್ಲದೆ ಪಕ್ಷ ಸಂಘಟನೆ ವಿಚಾರವಾಗಿ ಒಂದಿಷ್ಟು ಮಹತ್ವದ ಮಾತುಕತೆಯನ್ನ ನಡೆಸ್ತಾರಂತೆ. ಮುಖ್ಯವಾಗಿ ಲೋಕಸಭಾ ಚುನಾವಣೆಗೆ ಬೂಸ್ಟ್ ನೀಡಕ್ಕೆ ಒಂದಿಷ್ಟು ಮಾತುಕತೆ. ಇದರ ಜೊತೆಗೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳು ಯಾರಾಗಬೇಕು, ಸಂಭವನೀಯರ ಪಟ್ಟಿ ಇದೆಯಾ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ. ಇದಲ್ಲದೆ ನಿಗಮ ಮಂಡಳಿ ನೇಮಕಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾತುಕತೆಯನ್ನ ನಡೆಸ್ತಾರೆ. ಈ ಮೂರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾತುಕತೆಯನ್ನ ನಡೆಸೋದು. ಮೊದಲ ವಿಚಾರ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ನಡೆಸ್ತಾರೆ ಅನ್ನೋದು. ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರು ಈಗಾಗಲೇ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು ರಾಜ್ಯದ ನಾಯಕರಿಗೆ. ಅದೇನಂದ್ರೆ 28 ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನ ತಯಾರು ಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರು ಏನಿರ್ತಾರೆ ಅವರಿಗೆ ಒಂದು ವರದಿಯನ್ನ ತಯಾರು ಮಾಡಬೇಕು ಅಂತ ಹೈಕಮಾಂಡ್ ನಾಯಕರು ಒಂದು ಸೂಚನೆಯನ್ನ ಕೊಟ್ಟಿದ್ರು. ಅದು ಎಷ್ಟರ ಮಟ್ಟಿಗೆ ಬಂದಿದೆ, ಎಲ್ಲಿಗೆ ಬಂದಿದೆ ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನ ನಡೆಸ್ತಾರೆ. ಜೊತೆಗೆ ಈಗ ಟಾರ್ಗೆಟ್ 20 ನಾವು ರೀಚ್ ಆಗ್ಬೇಕು ಅಂದ್ರೆ ಯಾವೆಲ್ಲ ಅಂಶಗಳ ಮೇಲೆ ಬೆಳಕು ಚೆಲ್ಲಬೇಕು, ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ನಡೆಸ್ತಾರೆ. ಇದಲ್ಲದೆ ಮುಖ್ಯವಾಗಿ Congress ಗೆ ಹೊಡೆತ ಬೀಳ್ತಾ ಇರುವಂತದ್ದು ಎಲ್ಲಿ ಅಂದ್ರೆ ಅಭ್ಯರ್ಥಿಗಳ ಆಯ್ಕೆಗೆ ಸಂಬಂಧಪಟ್ಟಂತೆ. ಯಾಕಂದ್ರೆ Congress ನಲ್ಲಿ ಅಭ್ಯರ್ಥಿಗಳ ಕೊರತೆ ಕಾಣ್ತಾ ಇದೆ ಈ ಬಾರಿ ಲೋಕಸಭಾ ಚುನಾವಣೆಗೆ. ಒಂದಿಷ್ಟು ಕ್ಷೇತ್ರಗಳನ್ನ ಬಿಟ್ರೆ ಇನ್ನ ಆಲ್ಮೋಸ್ಟ್ ಎಲ್ಲಾ ಕ್ಷೇತ್ರಗಳಲ್ಲೂ ಅಭ್ಯರ್ಥಿಯ ಕೊರತೆ ಇರುವಂತದ್ದು. ಹೀಗಾಗಿ ಪಕ್ಷದಲ್ಲಿ ಈಗ ಇರುವಂತ ನಾಯಕರಿಗೆ ಮಣೆ ಹಾಕ್ಬೇಕಾ ಅಥವಾ ಬೇರೆ ಪಕ್ಷದಿಂದ ಕರ್ಕೊಂಡ್ಬಂದು ಹೊಸಬರಿಗೆ ಅವಕಾಶವನ್ನ ಕೊಡ್ಬೇಕಾ, ಹೊಸ ನಾಯಕರಿಗೆ ಅವಕಾಶ ಕೊಟ್ಟು ಹೊಸ ನಾಯಕರನ್ನ ಹುಟ್ಟು ಹಾಕ್ಬೇಕಾ? ಈ ಪ್ರಶ್ನೆಗಳು Congress ನಲ್ಲಿ ಕಾಡ್ತಾ ಇರುವಂತದ್ದು. ನಾವು ಕಳೆದ ಲೋಕಸಭಾ ಚುನಾವಣೆಯನ್ನ ನೋಡಿದ್ರೆ 2018, 2019, 2014 ಈ ಲೋಕಸಭಾ ಚುನಾವಣೆಯನ್ನ ನೋಡ್ತಾ ಇದ್ರೆ ಪ್ರತಿ ಬಾರಿ ಕೂಡ ರಾಜ್ಯ Congress ನ ಗ್ರಾಫ್ ಕಡಿಮೆ ಆಗ್ತಾ ಇರುವಂತದ್ದು. ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಗ್ರಾಫ್ ಕಡಿಮೆ ಆಗ್ತಾ ಇದ್ರೆ ಸಾಮಾನ್ಯವಾಗಿ ಒಂದು ಕ್ಷೇತ್ರದಲ್ಲಿ ನಾಯಕರ ಕೊರತೆ ಎದುರಾಗುತ್ತೆ. ಕಳೆದ 8 ಲೋಕಸಭಾ ಚುನಾವಣೆಗಳನ್ನ ತೆಗೆದುಕೊಂಡ್ರು ಕೂಡ Congress ಅತ್ಯಂತ ಹೀನಾಯವಾಗಿ ತನ್ನ ಗ್ರಾಫ್ ಅನ್ನ ಕಡಿಮೆ ಮಾಡ್ಕೊಳ್ತಾ ಬರ್ತಾ ಇರೋ ಕಾರಣಕ್ಕಾಗಿ ಲೋಕಸಭಾ ಚುನಾವಣೆಗೆ Congress ಗೆ ಅಭ್ಯರ್ಥಿಗಳ ಕೊರತೆ ಕಾಡ್ತಾ ಇದೆ. ಹೀಗಾಗಿ ಒಂದು ವರದಿಯನ್ನ ತರಿಸ್ಕೋಬೇಕಿತ್ತು Congress ಹೈಕಮಾಂಡ್, ರಾಜ್ಯದಲ್ಲಿ ಯಾವ ರೀತಿ ವಾತಾವರಣ ಇದೆ, ಯಾರು ಆಕಾಂಕ್ಷಿಗಳಾಗಿದ್ದಾರೆ ಅನ್ನೋದ್ರ ಬಗ್ಗೆ. ಬಟ್ ಇಲ್ಲಿ Congress ನ ನಾಯಕರು ಅಂದ್ರೆ ರಾಜ್ಯದ ನಾಯಕರು ಅದನ್ನ ಕ್ಲಿಯರ್ ಆಗಿ ಮಾಡಿದ್ದಾರಾ, ವರದಿ ತಯಾರು ಮಾಡಿದ್ದಾರಾ, ವರದಿ ತಯಾರು ಮಾಡಿದ್ರೆ ಯಾಕೆ ಕೂಡ ಡಿಲೇ, ಇಷ್ಟೊಂದು ಡಿಲೇ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಯನ್ನ ನಡೆಸ್ತಾರೆ. ಇದು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ. ಇದಾದ ನಂತರ ನಿಗಮ ಮಂಡಳಿ ನೇಮಕಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ನಡೆಸ್ತಾರೆ. ಇಲ್ಲಿ ಚರ್ಚೆ ಅನ್ನೋದಕ್ಕಿಂತ ಅಂತಿಮ ಮುದ್ರೆಯನ್ನ ಒತ್ತಬೇಕಾಗುತ್ತೆ. ಯಾಕಂದ್ರೆ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ನೇಮಕ ಮಾಡಬೇಕಾಗಿ ಸಾಕಷ್ಟು ದಿನಗಳಿಂದ ಒಂದಿಷ್ಟು ಚರ್ಚೆ ನಡೀತಾ ಇದೆ Congress ಪಾಳೆಯದಲ್ಲಿ. ಈಗಾಗಲೇ 3 ಸುತ್ತಿನ ಸಭೆಯನ್ನ ನಡೆಸಿದ್ರು ರಣದೀಪ್ ಸುರ್ಜೇವಾಲಾ ಅವರು. ಆಲ್ಮೋಸ್ಟ್ ಫೈನಲ್ ಆಗಿದೆ ಪಟ್ಟಿ ಕೂಡ. 25 ಶಾಸಕರಿಗೆ ಅವಕಾಶವನ್ನ ಕೊಟ್ಟಿದ್ದಾರಂತೆ. ಜೊತೆಗೆ 4 ವಿಧಾನಸಭೆ ಒಂದಿಷ್ಟು ಮುಖಂಡರಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು.
ಅದಕ್ಕೆ ಅಧಿಕೃತ ಮುದ್ರೆಯನ್ನ ಒತ್ತಬೇಕು. ಆದ್ರೆ ಇಲ್ಲಿ ಜಟಾಪಟಿ ಎಲ್ಲಿ ಶುರುವಾಗಿದೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಕೈಗಾರಿಕಾ ಇಲಾಖೆಗೆ ಬಂದ್ರೆ ಕೈಗಾರಿಕೆಗಳಲ್ಲಿ 3 ನಿಗಮ ಬರುತ್ತೆ, ಅದರಲ್ಲಿ ಯಾರಿಗೆ ಅವಕಾಶವನ್ನ ಕೊಡಬೇಕು? ಈಗ ಪ್ರಬಲ ನಿಗಮದ ಮೇಲೆ ಸಿದ್ದರಾಮಯ್ಯನವರ ಬೆಂಬಲಿಗರು ಪೈಪೋಟಿಯನ್ನ ನಡೆಸ್ತಾ ಇದ್ದಾರೆ, ಮತ್ತೊಂದು ಕಡೆ ಡಿ.ಕೆ. ಶಿವಕುಮಾರ್ ಅವರ ಬೆಂಬಲಿಗರು ಕೂಡ ಲಾಬಿಯನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಒಂದಿಷ್ಟು ಜಟಾಪಟಿ ಬರ್ತಾ ಇರುವಂತದ್ದು. ಈ ಕಾರಣಕ್ಕಾಗಿ ಕೊನೆಯ ಸುತ್ತಿನ ಮಾತುಕತೆಯನ್ನ ನಡೆಸಿ ರಾಹುಲ್ ಗಾಂಧಿ ಅವರ ಜೊತೆ ಅಂತಿಮವಾಗಿ ಮುದ್ರೆಯನ್ನ ಒತ್ತಿಸ್ಕೊಂಡ್ ಬರೋದು, ಇದು ಎರಡನೇದು. ಇನ್ನ ಕೊನೆಯದಾಗಿ ಕಾರ್ಯಾಧ್ಯಕ್ಷರು ಮತ್ತೆ ಪಕ್ಷ ಸಂಘಟನೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಚರ್ಚೆ ನಡೆಸ್ತಾರೆ ಅನ್ನೋದು. ಇಲ್ಲಿ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಈಗ ಕಾರ್ಯಾಧ್ಯಕ್ಷರನ್ನ ಚೇಂಜ್ ಮಾಡಬೇಕು ಅನ್ನುವ ಒಂದಿಷ್ಟು ಮಾತು ಇರುವಂತದ್ದು. ಈಗಾಗಲೇ 5 ಕಾರ್ಯಾಧ್ಯಕ್ಷರು ಇರುವಂತದ್ದು ಕೆಪಿಸಿಸಿಗೆ, ಆದ್ರೆ ಈ ಬಾರಿ 6 ಕಾರ್ಯಾಧ್ಯಕ್ಷರನ್ನಾಗಿ ಮಾಡ್ಬೇಕಂತೆ. ಜೊತೆಗೆ ಜಿಲ್ಲಾಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು, ಒಂದಿಷ್ಟು ಖಾಲಿ ಇರುವಂತ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಯನ್ನು ನಡೆಸ್ತಾರೆ ಅನ್ನೋದು ಇವತ್ತಿನ ಸುದ್ದಿ ಇರುವಂತದ್ದು. ಹಾಗೆ ಈ ಸಭೆಯಲ್ಲಿ, ಈ ಭೇಟಿಯಲ್ಲಿ ಮಾತುಕತೆ ನಡೆಸ್ತಾರೆ ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿ.ಕೆ. ಶಿವಕುಮಾರ್ ಅವರವರು ಇರುವಂತ ಸುದ್ದಿ.